Hi guys, welcome back to Ammu Dhanu YouTube channel. So ನಾನು ಇವತ್ತು ಹೋಗ್ತಾ ಇದ್ದೀನಿ SOLO TRIP. ಮನೆಯಿಂದ ನಾನು ಹೊರಟು ಬಂದೆ ಮೆಜೆಸ್ಟಿಕ್ಕಿಗೆ. ಮೆಜೆಸ್ಟಿಕ್ ಬಂದಾದಮೇಲೆ KSRTC bus ಸ್ಟ್ಯಾಂಡಿಗೆ ಬಂದು ಎಂಕ್ವೈರಿನ ಮುಗಿಸಿ ನಾನು ಹೊರಟೆ ಟರ್ಮಿನಲ್ 2 ಕಡೆಗೆ. ಯಾಕೋ ಏನೋ 3-4 ದಿವಸದಿಂದ ಈ ದೇವಸ್ಥಾನಕ್ಕೆ ಹೋಗಿ ಈ ತಾಯಿ ದರ್ಶನ ಪಡಿಬೇಕು ಅಂತ ಅನ್ಕೊತಾ ಇದ್ದೆ. ಸೊ ವೀಕ್ ಆಫ್ ಇದ್ದ ಕಾರಣ ನಾನು ಹೊರಟೆ. ನಾನು ಹೋಗ್ತಾ ಇರೋದು ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಕೊನೆಗೂ ಬಸ್ ಸಿಕ್ತು 11:14ಗೆ. ಬಸ್ ಹತ್ತಿ ನಾನು ಕೂತ್ಕೊಂಡೆ. ಬಸ್ಸಲ್ಲಿ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೆ. ನಾನು ಕೂತ್ಕೊಂಡಾದ್ಮೇಲೆ ನೋಡ್ತೀನಿ ಎಲ್ಲ ಒಬ್ರೊಬ್ಬರೇ ಸ್ಟಾರ್ಟ್ ಆದರು. ರಿಸರ್ವೇಷನ್ಸ್ ಕೂಡ ಇತ್ತು. ಫೈನಲಿ ನಂಗೆ ಸೀಟ್ ಸಿಕ್ತು. ಆಮೇಲೆ ಟಿಕೆಟ್ ತೊಗೊಂಡೆ. ಟಿಕೆಟ್ ದರ 499 ರೂಪಾಯಿ. ಟಿಕೆಟ್ ತೊಗೊಂಡಾದಮೇಲೆ 11:55, 11:56ಕ್ಕೆ ಬಸ್ ಮೂವ್ ಆಯಿತು. ಬಸ್ಸು ಮೂವ್ ಆಗ್ತಿದ್ದಂಗೆ ನನಗೆ ಆಲ್ರೆಡಿ ಡ್ಯೂಟಿ ಮುಗಿಸಿ ಬಂದಿದ್ದರಿಂದ ಫುಲ್ಲು ಟಯರ್ಡ್ ಆಗಿತ್ತು. ಸೊ ನಾನು ಆಲ್ರೆಡಿ ಫುಲ್ಲು ನಿದ್ದೆ ನಿದ್ದೆ ಅಂದರೆ ಯಾಕೆ ಹೇಳ್ತೀರಾ, ಆ ರೇಂಜಿಗೆ ನಿದ್ದೆ ಮಾಡಿದ್ದೀನಿ. ಬಂದು ಎಲ್ಲಿ ನಿಲ್ಲಿಸಿದ್ದಾರೆ ಅನ್ನೋದು ಗೊತ್ತಿಲ್ಲ, ಅಷ್ಟು ರೇಂಜಿಗೆ ನಿದ್ದೆ ಮಾಡ್ತಾಯಿದ್ದೀನಿ. ಎಲ್ಲರೂ ಎದ್ದು ಹೋಗಿದ್ರು. ಸೊ ಬ್ರೇಕ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಾನು ಬಸ್ಸಿಂದ ಇಳಿದು ಫ್ರೆಶ್ ಅಪ್ ಆಗಿ ವಾಶ್ರೂಮ್ಗೆಲ್ಲ ಹೋಗಿ ಬಂದು ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಮತ್ತೆ ಬಸ್ಸಿಗೆ ಹೋಗಿ ಕೂತೆ. ಸೊ ಆಮೇಲೆ ನಿದ್ದೆ ಮಾಡಲಿಲ್ಲ, ಮತ್ತೆ ಜರ್ನಿ ಮೂವ್ ಆಯಿತು. ಸೊ ಈ ನೈಟ್ ಜರ್ನಿ ಮಾಡೋದ್ರಿಂದ ಗೊತ್ತಾಗಲ್ಲ ಅಷ್ಟು. ಸೊ ಡೇ ಜರ್ನಿ ಸ್ವಲ್ಪ ಬೋರಿಂಗ್ ಆಗಿರುತ್ತೆ. ಚೆನ್ನಾಗಿ ನಿದ್ದೆ ಮಾಡಿ ಎದ್ದೆ. ಸೊ ಎದ್ದು ನೋಡ್ತೀನಿ ಎಲ್ಲಪ್ಪ ಬಂದಿದ್ದೀನಿ ಅಂತ ನೋಡೋಷ್ಟರಲ್ಲಿ ಆಲ್ರೆಡಿ ನಾನು ಕಳ್ಸೋಕ್ಕೆ ರೀಚ್ ಆಗಿದ್ದೆ. ಸೊ ಕಳ್ಸೋದ್ರಿಂದ ತುಂಬ ಹತ್ರನೇ ಇದೆ ಹೊರನಾಡು. ಸೊ ನಾನು ಆಮೇಲೆ ವ್ಯೂ ನೋಡಿಕೊಂಡು ಅರ್ಲಿ ಮಾರ್ನಿಂಗ್ ವ್ಯೂ ಅಂತ ಸಖತ್ತಾಗಿತ್ತಪ್ಪ. ಈ ಸೀಸನಲ್ಲಿ ಟ್ರಾವೆಲಿಂಗ್ ಮಾಡೋದು, ಟ್ರಿಪ್ ಹೋಗೋದು, ಫ್ರೆಂಡ್ಸ್ ಜೊತೆ ಹೋಗೋದು, ಫ್ಯಾಮಿಲಿ ಜೊತೆ ಹೋಗೋದು ಎಲ್ಲನೇ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಮ್ಮ ಮಲೆನಾಡು ಕಡೆ ಫುಲ್ಲು ಮಂಜು ತುಂಬಿಕೊಂಡಿರುತ್ತೆ, ಹಚ್ಚ ಹಸಿರು, ಆ ಗ್ರೀನರಿ ಅದು ನೋಡೋದು ತುಂಬಾ ಚೆನ್ನಾಗಿರುತ್ತೆ. ಆಲ್ರೆಡಿ ಸನ್ರೈಸ್ ಆಗ್ತಾಯಿತ್ತು. ನನ್ನ ಫೋನಲ್ಲಿ ಆಲ್ರೆಡಿ ಬ್ಯಾಟ್ರಿ ಲೋ ಆಗಿತ್ತು. ಬಸ್ಸಲ್ಲೇ ಚಾರ್ಜಿಂಗ್ ಪಾಯಿಂಟ್ ಇರೋದ್ರಿಂದ ಫೋನಿಗೆ ಕನೆಕ್ಟ್ ಮಾಡ್ಕೊಂಡು ಚಾರ್ಜ್ ಮಾಡಿಕೊಂಡೆ. ಹಾಗೆ ವಿಂಡೋ ಸೀಟಲ್ಲಿ ಕೂತ್ಕೊಂಡು ವ್ಯೂ ನೋಡಿಕೊಂಡು ಹೋಗ್ತಾ ಇದ್ದೆ. ಹಸ್ಬೆಂಡ್ನ ಕರೆದೆ ಬನ್ನಿ ಅಂತ. ಸೊ ಅವ್ರಿಗೆ ವೀಕ್ ಆಫ್ ಇಲ್ಲ, ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ನನಗೆ ವೀಕ್ ಆಫ್ ಇದ್ದ ಕಾರಣ ನಾನು ಹೊರಟೆ. ಸಖತ್ತಾಗಿತ್ತು ಗುರು ವ್ಯೂ ಮಾತ್ರ. ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ದಯವಿಟ್ಟು ಹೋಗ್ಬಿಟ್ಟು ಬನ್ನಿ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಅನ್ನೋದು ಬರೀ ದೇವಸ್ಥಾನ ಅಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿ, ನನ್ನ ತಂದೆ ತಾಯಿ ಜೀವನದಲ್ಲಿ ಹಾಗೂ ನನ್ನ ಜೀವನದಲ್ಲಿ ಈ ತಾಯಿ ದೊಡ್ಡ ಪವಾಡವನ್ನೇ ತಂದು ಕೊಟ್ಟಿದ್ದಾಳೆ. ಆ ಪವಾಡ ಏನು ಅಂತ ಮುಂದೆ ನಾನು ಹೇಳ್ತೀನಿ ನಿಮಗೆ. ಸೊ ನೋಡ್ತಾ ಇರಿ, ಹಾಗೆ ವ್ಲಾಗ್ನ ಯಾವುದು ಸ್ಕಿಪ್ ಮಾಡಬೇಡಿ. ಫೈನಲಿ ನಾನು ಬಂದು ರೀಚ್ ಆದೆ ಬಸ್ ಸ್ಟಾಪ್ ಹತ್ರ. ದೇವಸ್ಥಾನದ ಸಮೀಪದಲ್ಲೇ ಬಸ್ ಸ್ಟ್ಯಾಂಡ್ ಇರೋದ್ರಿಂದ ಬಂದು ಹೋಗೋರಿಗೆ, ಬಸ್ಸಲ್ಲಿ ಪ್ರಯಾಣ ಮಾಡೋರಿಗೆ ತುಂಬಾ ಅನುಕೂಲ ಇದೆ. ಸೊ ಅಲ್ಲಿ ಇಳ್ದಿದ ತಕ್ಷಣ ಫಸ್ಟ್ ಕಾಣಿಸೋದೆ ನಿಮಗೆ ಪ್ರವಾಸಿ ಮಂದಿರಗಳು, ಲಾಡ್ಜಸ್ಸು, ರೂಮ್ಸು. ದೇವಸ್ಥಾನಕ್ಕೆ ಹತ್ರವಾಗಿಯೇ ಎಲ್ಲ ರೂಮ್ಸು ಇದೆ. ಕೋತಿ ಒಂದು ನನ್ನ welcome ಮಾಡ್ತು ಇಳ್ದಿದ ತಕ್ಷಣವೇ.
ಹಾಗೆ ಮುಂದೆ ಹೋಗ್ತಾ ಫ್ರೆಶ್ ಅಪ್ ಆಗೋಣ ಅಂತ ಹೋದೆ. ಆರ್ಚ್ ಹತ್ರ ಲೆಫ್ಟ್ ತೊಗೊಂಡಿದ್ದ ತಕ್ಷಣ ಬಿಸಿನೀರು ಪ್ರೊವೈಡ್ ಮಾಡ್ತಾರೆ. ಮೀನ್ಸ್ ಅವಾಗ 10 ರೂಪಾಯಿ ಇತ್ತು, ಇವಾಗ 30 ರೂಪಾಯಿ ಒಂದು ಬಕೆಟ್ ಮಾಡಿದ್ದಾರೆ. ನಾನು ಒಬ್ಬಳೇ ಬಂದಿದ್ದರಿಂದ ನನಗೆ ರೂಮ್ ಅವಶ್ಯಕತೆ ಇರಲಿಲ್ಲ. ನಾನು ಫ್ರೆಶ್ ಅಪ್ ಆಗಿ ಲಗೇಜ್ ರೂಮ್ ಹತ್ರ ಲಗೇಜ್ನ ಹಾಕ್ಬಿಟ್ಟು, ಚಪ್ಪಲ್ ಸ್ಟ್ಯಾಂಡ್ ಹತ್ರ ಚಪ್ಪಲ್ನ ಬಿಟ್ಬಿಟ್ಟು ಕಾಲು ತೊಳ್ಕೊಂಡೆ. ಆಲ್ರೆಡಿ ಫ್ರೆಶ್ ಅಪ್ ಆಗಿದ್ದೆ, ಆದರೂ ಚಪ್ಪಲ್ ಹಾಕ್ಕೊಂಡಿದ್ನಲ್ಲ ಅಂತ ಕಾಲು ತೊಳ್ಕೊಂಡು ತಲೆ ಮೇಲೆ ನೀರು ಹಾಕ್ಕೊಂಡು ದರ್ಶನ ಮಾಡೋಣ ಅಂತ ಹೊರಟೆ. ಇದೇ ನೋಡಿ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಮೇಯ್ನ್ ಆರ್ಚ್, ಮೇಯ್ನ್ ಎಂಟ್ರೆನ್ಸ್. ಇಲ್ಲಿಂದ ಮೆಟ್ಲಿಗೆ ನಮಸ್ಕಾರ ಮಾಡಿಕೊಂಡು ನಾನು ಹೊರಟೆ ತಾಯಿ ದರ್ಶನ ಪಡೀಲಿಕ್ಕೆ. ಹಾಗೆ ಮುಂದೆ ಹೋಗ್ತಾ ಇದ್ದೆ. ಆ ದೇವಸ್ಥಾನ ನೋಡ್ತಿದ್ದಂಗೆ ನನಗೊಂಥರ ಎಮೋಷನ್ನು, ಕನೆಕ್ಟೆಡ್ಡು. ಸೊ ತುಂಬಾ ಖುಷಿ ನನಗೆ ಈ ದೇವಸ್ಥಾನಕ್ಕೆ ಬರಬೇಕು ಅಂತಂದರೆ. ಈ ಮೇಲೆ ಏನು ನೋಡ್ತಾ ಇದ್ದೀರಾ, ಆ ಶೀಟ್ ಮುಂಚೆ ಇರಲಿಲ್ಲ, ಓಪನ್ ಸ್ಪೇಸ್ ಇತ್ತು, ಈಗ ಶೀಟ್ ಹಾಕಿದ್ದಾರೆ. ಸೊ ಚೆನ್ನಾಗಿದೆ, ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಈಗ ದರ್ಶನ ಮಾಡೋಣ ಅಂತ ಕ್ಯೂವಲ್ಲಿ ನಿಂತ್ಕೊಂಡೆ. ಸ್ವಲ್ಪನೇ ಕ್ಯೂ ಇತ್ತು. ನಾನು ಆ 7 ಗಂಟೆಗೆ ದರ್ಶನಕ್ಕೆ ನಿಂತ್ಕೊಂಬಿಟ್ಟೆ. ಅಲ್ಲಿ ನೋಡಿ ದೇವ್ರ ದರ್ಶನ ಫೋಟೋದಲ್ಲಿ ಕಾಣಿಸ್ತಾ ಇದೆ. ನನಗಂತೂ ಯಾವಾಗಪ್ಪ ತಾಯಿ ದರ್ಶನ ಪಡಿತೀನಿ ಅಂತ ತುಂಬ ಆತ್ರದಿಂದ ಕಾಯ್ತಾ ಇದ್ದೆ. ನೋಡಿ ಈಗ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ದೇವ್ರನ್ನ ನೋಡ್ತಿದ್ದಂಗೆ ನನ್ನ ಕಣ್ಣಂಚಲ್ಲಿ ನೀರು ತುಂಬಿಕೊಂಡು ಅಳುನೇ ಬಂದ್ಬಿಡ್ತು. ಹೇಳ್ಬೇಕಂದ್ರೆ ನಂಗೆ ಅಷ್ಟು ಖುಷಿ ಆಯಿತು ದೇವ್ರನ್ನ ನೋಡಿ. ಕಣ್ ತುಂಬ ನೋಡಿದೆ. ಹಾಗೆ ಆಚೆ ಬಂದು ತೀರ್ಥನ ತಗೊಂಡೆ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಕೇಳಿಕೊಂಡು ಪ್ರಸಾದ ತಗೊಳ್ಳೋಣ ಅಂತ ಸೇವಾ ಕೌಂಟ್ರಲ್ಲಿ ಪ್ರಸಾದ ಚೀಟಿ ತೊಗೊಂಡು ಕ್ಯೂವಲ್ಲಿ ನಿಂತ್ಕೊಂಡೆ ಪ್ರಸಾದ ತೊಗೊಳ್ಳೋಕ್ಕೆ. ಕ್ಯೂವಲ್ಲಿ ನಿಂತ್ಕೊಂಡು ಪ್ರಸಾದ ತೊಗೊಂಡೆ. ಹಾಗೆ ಪ್ರಸಾದ ಭೋಜನ ಕಡೆಗೆ, ಅಂದರೆ ಡೈನಿಂಗ್ ಹಾಲ್ ಕಡೆಗೆ ತಾಯಿ ದರ್ಶನ ಮಾಡಿ ನನಗೆ ಎಷ್ಟು ಖುಷಿ ನೆಮ್ಮದಿ ಅನಿಸ್ತು ಅಂದರೆ ನನಗದು ವರ್ಣಿಸೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಪಟ್ಟೆ ನಾನು. ಇಲ್ಲಿ ಬೆಳಗಿನ ಪ್ರಸಾದ ಅಂದರೆ ಅವಲಕ್ಕಿ ಮತ್ತು ಕಾಫಿನ ಕೊಡ್ತಾರೆ. ಕಾಫಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಅವಲಕ್ಕಿ ಕಾಫಿ ಪ್ರಸಾದನ ಸೇವನೆ ಮಾಡಿ ನಾನು ಬಂದೆ ದೇವಸ್ಥಾನದಿಂದ ಹೊರಗಡೆ. ಹೊರಗಡೆ ಬಂದ ತಕ್ಷಣ ಕಾಫಿ ಪೌಡರು, ನನ್ನ ಮಗನಿಗೆ ಆಟ ಸಾಮಾನು ಎಲ್ಲನೂ ಪರ್ಚೇಸ್ ಮಾಡಿದೆ. ಎಲ್ಲ ಮುಗಿಸಿ ಕೆಳಗಡೆ ಬಂದೆ. ತುಂಬಾ ಖುಷಿ ಆಯಿತು ದರ್ಶನ ಆಗಿದ್ದು. ತುಂಬಾ ಬೇಗ ದರ್ಶನ ಮುಗೀತು. ಈ ಆರ್ಚ್ ಏನಿದೆ, ಮುಂಚೆ ಆರ್ಚ್ ಇರಲಿಲ್ಲ, ಒಂದು ಹೋಟೆಲು ಮತ್ತು ಅಂಗಡಿಗಳಿತ್ತು. ಅದನ್ನೆಲ್ಲ ಕೆಳಗಡೆ ಶಿಫ್ಟ್ ಮಾಡಿ ಈಗ ಇಲ್ಲಿ ಆರ್ಚ್ ಮಾಡಿದ್ದಾರೆ. ಸ್ಟ್ಯಾಚು ಚೆನ್ನಾಗಿತ್ತು. ಫೋಟೋಸ್ ಎಲ್ಲ ತೊಗೊಂಡೆ. ಫೋಟೋಸ್ ಎಲ್ಲ ತೊಗೊಂಡಾದ್ಮೇಲೆ ತಾಯಿಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಬರ್ತೀನಿ ಫ್ಯಾಮಿಲಿನ ಕರ್ಕೊಂಡು ಅಂತ ಹೇಳ್ಕೊಂಡು ಮನಸ್ಸಲ್ಲೇ ಕೆಳಗಡೆ ಇಳಿದು ಲಗೇಜ್ ತೊಗೊಳ್ಳೋಣ ಅಂತ ಹೋಗ್ತಾಯಿದ್ದೆ. ಸೊ ಲಗೇಜ್ ತೊಗೊಂಡು ನಾನು ಹೊರಟೆ ಬೆಂಗಳೂರು ಕಡೆಗೆ. ಲಗೇಜ್ ತೊಗೊಂಡು ಮೂವ್ ಆಗ್ತಿದ್ದಂಗೆ ಬೆಂಗಳೂರು ಬಸ್ ಸಿಕ್ತು, 8:15 ಬಸ್ಸು. ಬಸ್ ಹತ್ಕೊಂಡು ಟಿಕೆಟ್ ತೊಗೊಂಡು ನಾನು ಹೊರಟೆ ಬೆಂಗಳೂರು ಕಡೆಗೆ. ತುಂಬಾ ನೆಮ್ಮದಿ ಅನಿಸ್ತು ಈ ಟ್ರಿಪ್ಪು ನನಗೆ. ಏನಂದರೆ ಹಸ್ಬೆಂಡು ಮಗುನ ಕರ್ಕೊಂಬಂದಿಲ್ಲ ಅಂತ ಬೇಜಾರು. ಬಟ್ ಆದರೆ ತಾಯಿ ಸನ್ನಿಧಿಯಲ್ಲಿ ತಾಯಿ ದರ್ಶನ ಪಡೆದಿದ್ದು ತುಂಬಾ ಖುಷಿ ಆಯಿತು ನನಗೆ. ಏನೋ ಗೊತ್ತಿಲ್ಲ, 3-4 ದಿವಸದಿಂದ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೇ ಇದ್ದೆ. ಫೈನಲಿ ಹೋಗಿ ಬಂದೆ. ಇಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ರು, ನಾನೇನು ಊಟ ತೊಗೊಂಡಿಲ್ಲ. Because already ಪ್ರಸಾದ ತಿಂದಿದ್ರೆ ನನಗೇನು ಹೊಟ್ಟೆ ಹಸ್ತಿರ್ಲಿಲ್ಲ. ಸ್ನ್ಯಾಕ್ಸ್ ತೊಗೊಂಡು ಹೊರಟೆ. ಕಾಫಿ ಎಸ್ಟೇಟ್ಸು ಗ್ರೀನರಿ ನೋಡಿಕೊಂಡು ಹೋಗ್ತಾ ಇದ್ದೆ, ಸ್ನ್ಯಾಕ್ಸ್ ತಿನ್ಕೊಂಡು.
ಈಗ ಸ್ಟೋರಿ ಕಂಟಿನ್ಯೂ ಮಾಡ್ತೀನಿ. ನನ್ನ ತಂದೆ ತಾಯಿ ಮದುವೆ ಆದ 3 ವರ್ಷ ಅವರಿಗೂ ಕೂಡ ಮಕ್ಕಳ ಭಾಗ್ಯ ಇರಲಿಲ್ಲ, ಅಂದರೆ ಸಂತಾನ ಭಾಗ್ಯ ಇರಲಿಲ್ಲ. ನಾನು ಮದುವೆ ಆಗಿ 3 ವರ್ಷ ಕೂಡ ನನಗೆ ಮದುವೆ ಆಗಿ 3 ವರ್ಷ ನಮಗೂ ಸಹ ಮಕ್ಕಳಿರಲಿಲ್ಲ. ಸೊ ನಮ್ಮ ತಂದೆ ತಾಯಿ ಮದುವೆ ಆದಮೇಲೆ ಅಲ್ಲಿಗೆ ಹೋಗಿ ಹರಕೆನ ಕಟ್ಕೊಂಡು ಯಾವುದಾದ್ರೂ ಪರವಾಗಿಲ್ಲ ನಮಗೆ ಸಂತಾನ ಭಾಗ್ಯ ಕೊಡು ತಾಯಿ ಅಂತ ಕೇಳಿಕೊಂಡು ಬಂದ ಮೇಲೇ ಅವ್ರಿಗೂ ಮಕ್ಕಳಾಗಿದ್ದು. ಸೇಮ್ ಅದೇ ರೀತಿ ನನ್ನ ಜೀವನದಲ್ಲೂ ಕೂಡ ಹಾಗೇನೆ, ನನಗೂ ಮದುವೆ ಆಗಿ 3 ವರ್ಷ ಮಕ್ಕಳಿರಲಿಲ್ಲ. ಅಲ್ಲೋಗಿ ತಾಯಿನ ಬೇಡ್ಕೊಂಡು ತಾಯಿ ಸಂತಾನ ಭಾಗ್ಯ ಕೊಡಮ್ಮ ಅಂತ ಬೇಡ್ಕೊಂಡು ಬಂದಮೇಲೆ ನನಗೂ ಸಹ ಮಕ್ಕಳಾಗಿದ್ದು. ಸೊ ಇದೊಂದು ಪವಾಡ ನಮ್ಮ ಜೀವನದಲ್ಲಿ ನಡೆದಿದೆ. ನೆಲಮಂಗ್ಲ ಬಂದು ರೀಚ್ ಆಗೋಷ್ಟರಲ್ಲಿ ಫುಲ್ ಆಲ್ರೆಡಿ 5:36 ಆಗೋಯ್ತು. ನಾನಂತೂ ಫುಲ್ ಫಸ್ಟ್ರೇಷನಲ್ಲಿದ್ದೆ, ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗೆ ಮುಂದೆ ಬರ್ತಾ ಜಾಲಹಳ್ಳಿ ಕ್ರಾಸಲ್ಲಿ ಇಳ್ಕೊಂಡು ಹೋಗೋಣ ಅಂತ ನೋಡಿದೆ, ಆಲ್ರೆಡಿ 7:30, 4 o'clock ಜಾಲಲ್ಲಿ ಇಳಬೇಕಾಗಿತ್ತು. ಬಟ್ ಆದರೆ ಈ ನೆಲಮಂಗ್ಲ ಬೈಪಾಸಲ್ಲಿ ಫುಲ್ಲು ಟ್ರಾಫಿಕ್ ಇತ್ತು, ಊರಿಗೆ ಹೋದವರೆಲ್ಲ ರಿಟರ್ನ್ ಬರೋದಕ್ಕೆ. ಸೊ ಹೆವಿ ಟ್ರಾಫಿಕ್ಕಿಂದ ನಾನು ಬಂದು ರೀಚ್ ಆಗಿದ್ದೆ 7:30ಗೆ. ಬಂದು ಇಳಿಯೋಷ್ಟ್ರಲ್ಲಿ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಜಾಲರಿ ಕ್ರಾಸ್ ಇಳ್ಕೊಂಡು ತುಂಬಾ ಹೊಟ್ಟೆ ಹಸಿತಾಯಿತ್ತು. ಸೊ ಮಧ್ಯಾಹ್ನ ಏನೂ ತಿಂದಿರಲಿಲ್ಲ, ಸ್ನ್ಯಾಕ್ಸ್ ತಿಂದಿದ್ದು. ಸೊ ಹಾಗೆ ಒಂದು ಬೇಲ್ಪುರಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಚಾಟ್ಸ್ ಅಂಗಡಿ ಬೇಕ್ರಿ ಇರುತ್ತೆ, ಅಲ್ಲಿ 45 ರುಪೀಸ್ ಕೊಟ್ಬಿಟ್ಟು ಒಂದು ಬೇಲ್ ತಿನ್ನೋಣ ಅಂತ ಬೇಲ್ ಹಾಕ್ತಾಯಿದ್ರು ಅಂಕಲ್ಲು. ನಂಗೆ ತುಂಬ ಹೊಟ್ಟೆ ಹಸಿತಾಯಿತ್ತು, ಕೊನೆಗೂ ಬೇಲ್ಪುರಿ ಕೊಟ್ಟರು. ಸೊ ಚೆನ್ನಾಗಿ ತಿಂದೆ ಹೊಟ್ಟೆ ಹಸಿತಾ ಇರೋದಕ್ಕೆ. ತಿಂದಾದಮೇಲೆ BMTC bus ಹತ್ಕೊಂಡು ನಮ್ಮ ಏರಿಯಾ ಬಸ್ ಸಿಕ್ತು ಯಲಹಂಕ. ಯಲಹಂಕ ಓಲ್ಡ್ ಟೌನಿಗೆ ಟಿಕೆಟ್ ತೊಗೊಂಡು ನಾನು ಬಂದೆ ಯಲಹಂಕಕ್ಕೆ. Finally reached Yelahanka. ನಮ್ಮ ಆಂಜನೇಯ ಸ್ಟ್ಯಾಚು ನಮಸ್ಕಾರ ಮಾಡಿಕೊಂಡು ಹೊರಟೆ. ರೋಡ್ ಕ್ರಾಸ್ ಮಾಡಿದ್ಮೇಲೆ ನಮ್ಮ ಏರಿಯಾ ಬಸ್ ನಾಗವಾರದ ಬಸ್ ಸಿಕ್ತು, ಹತ್ಕೊಂಡು ರೀಚಾಗಿ ಮನೆಗೆ ಬಂದೆ. ಮೆಟ್ಲು ಹತ್ತಿದ್ದಂಗೆ ಒಂದು ಖುಷಿ. ಫೈನಲಿ ಮನೆಗೆ ರೀಚ್ ಆದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ, ಫಾಲೋ ಮಾಡ್ಕೊಳ್ಳಿ.